Audio Jungle.
ಎತ್ತಿನಹೊಳೆ ಕುಡಿಯುವ ನೀರಿನ ಯೋಜನೆಯ ಲೋಕಾರ್ಪಣೆ ಮುಹೂರ್ತ ಸದ್ಯದಲ್ಲೇ ನಿಗದಿಪಡಿಸಲಾಗುವುದು ಎಂದು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ತಿಳಿಸಿದ್ದಾರೆ. ತಾಲೂಕಿನಲ್ಲಿ ಕುಂಬರಳ್ಳಿ ಬಳಿಯ ಎತ್ತಿನಹೊಳೆ ಸಮಗ್ರ ಕುಡಿಯುವ ನೀರಿನ ಯೋಜನೆ ಏತ ಕಾಮಗಾರಿಗಳ ಪೂರ್ವ ಪರೀಕ್ಷಾರ್ಥ ಯಶಸ್ವಿ ಕಾರ್ಯಾಚರಣೆ ವೀಕ್ಷಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಮಗಾರಿ ಮುಗಿಯುವ ಹಂತದಲ್ಲಿದೆ, ಸಣ್ಣ ಪುಟ್ಟ ಅಡಚಣೆಗಳಿವೆ, ಇವುಗಳನ್ನು ಪೂರೈಸಿ ಯೋಜನೆ ಕಾರ್ಯಗತ ಮಾಡಲಾಗುವುದು ಎಂದು ತಿಳಿಸಿದರು. ಅರಣ್ಯ ಇಲಾಖೆ ಕೆಲವು ಪ್ರದೇಶಗಳಲ್ಲಿ ಅಡಚಣೆ ಮಾಡುತ್ತಿದ್ದಾರೆ ಎಂದು ನನಗೆ ಮಾಹಿತಿ ಸಿಕ್ಕಿದೆ. ಅವರಿಗೆ ಭೂಮಿಯನ್ನು ಸಹ ನೀಡಲಾಗಿದೆ. ಸ್ಥಳೀಯ ಶಾಸಕ ಸಿಮೆಂಟ್ ಮಂಜು ಸಕಲೇಶಪುರಕ್ಕೆ ಯಾವುದೇ ರೀತಿಯ ಅನುದಾನ ನೀಡುತ್ತಿಲ್ಲ ಎಂಬ ಆರೋಪದ ಬಗ್ಗೆ ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿ ಅವರು ಅವರೊಂದಿಗೆ ಮಾತನಾಡುತ್ತೇನೆ ಎಂದು ಹೇಳಿದರು. ತಾಲೂಕಿನ ಪಶ್ಚಿಮ ಘಟ್ಟದ ಮೇಲ್ಭಾಗದಲ್ಲಿ ಹರಿಯುವ ಎತ್ತಿನಹೊಳೆ, ಕಾಡುಮನೆಹೊಳೆ, ಕೇರಿಹೊಳೆ ಮತ್ತು ಹೊಂಗದ ಹಳ್ಳದಿಂದ ಮುಂಗಾರು ಮಳೆ ಅವಧಿಯಲ್ಲಿ ನೂರ ಮೂವತ್ತೊಂಬತ್ತು ದಿನಗಳು ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಟಿಎಂಸಿ ಪ್ರಮಾಣದ ಪ್ರವಾಹದ ನೀರನ್ನು ಏಳು ಜಿಲ್ಲೆಗಳಾದ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ತುಮಕೂರು, ಹಾಸನ ಹಾಗೂ ಚಿಕ್ಕಮಗಳೂರಿನ ಬರಪೀಡಿತ ಇಪ್ಪತ್ತೊಂಬತ್ತು ತಾಲೂಕಿನ ಮೂವತ್ತೆಂಟು ಪಟ್ಟಣ ಪ್ರದೇಶದ ಹಾಗೂ ಆರು ಸಾವಿರದ ಆರುನೂರ ಐವತ್ತೇಳು ಗ್ರಾಮಗಳ ಸುಮಾರು ಎಪ್ಪತ್ತೈದು ಪಾಯಿಂಟ್ ಐವತ್ತೊಂಬತ್ತು ಲಕ್ಷ ಜನರಿಗೆ ಮತ್ತು ಜಾನುವಾರುಗಳಿಗೆ ಹದಿನಾಲ್ಕು ಪಾಯಿಂಟ್ ಐವತ್ತಾರು ಟಿಎಂಸಿ ಕುಡಿಯುವ ನೀರನ್ನು ಒದಗಿಸುವುದು. ಜೊತೆಗೆ ಐದು ಜಿಲ್ಲೆಗಳಾದ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಹಾಸನ ಹಾಗೂ ತುಮಕೂರು ವ್ಯಾಪ್ತಿಯಲ್ಲಿ ಬರುವ ಐನೂರ ಇಪ್ಪತ್ತೇಳು ಕೆರೆಗಳಿಗೆ ಒಂಬತ್ತು ಪಾಯಿಂಟ್ ಒಂಬೈನೂರ ಐವತ್ತ ಮೂರು ಟಿಎಂಸಿ ಪ್ರಮಾಣದ ನೀರನ್ನು ಕೆರೆಗಳ ಸಾಮರ್ಥ್ಯದ ಶೇಕಡ ಐವತ್ತರಷ್ಟು ತುಂಬಿಸಿ ಅಂತರ್ಜಲ ಮರುಪೂರಣ ಮಾಡುವ ಇಪ್ಪತ್ಮೂರು ಸಾವಿರದ ಇನ್ನೂರ ಐವತ್ತೊಂದು ಪಾಯಿಂಟ್ ಅರವತ್ತಾರು ಕೋಟಿಗಳ ಮೊತ್ತದ ಉದ್ದೇಶಿತ ರಾಜ್ಯದ ಮಹತ್ವಾಕಾಂಕ್ಷೆಯ ಕುಡಿಯುವ ನೀರಿನ ಯೋಜನೆಯಾದ ಎತ್ತಿನಹೊಳೆ ಸಮಗ್ರ ಕುಡಿಯುವ ನೀರಿನ ಯೋಜನೆಯ ನಿರ್ಣಾಯಕ ಘಟ್ಟ ತಲುಪಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆರಂಭಗೊಂಡ ಯೋಜನೆಯ ಮೊದಲನೇ ಹಂತದ ಏತ ಮತ್ತು ವಿದ್ಯುತ್ ಪೂರೈಕೆಯ ಕಾಮಗಾರಿಗಳ ಅನುಷ್ಠಾನದಲ್ಲಿ ಬಹುದಿನದಿಂದ ಉದ್ಭವಿಸಿದ ಅಡಚಣೆಗಳನ್ನು ನಿವಾರಿಸಿಕೊಂಡು ಕಾಮಗಾರಿಗಳನ್ನು ಪೂರ್ಣಗೊಳಿಸಲಾಗಿದ್ದು, ಪ್ರಸ್ತುತ ವಿಆರ್ ಒಂದು ಎರಡು ನಾಲ್ಕು ಐದು ಎಂಟರಿಂದ ಒಟ್ಟಾರೆ ನಲವತ್ನಾಲ್ಕು ಪಾಯಿಂಟ್ ಐವತ್ತು ಕ್ಯೂಸೆಕ್ಸ್ ಸಾವಿರದ ಐನೂರ ಎಪ್ಪತ್ತೊಂದು ಕ್ಯೂಸೆಕ್ಸ್ ನೀರನ್ನೆತ್ತಿ ವಿತರಣಾ ತೊಟ್ಟಿ ಮೂರರವರೆಗೆ ಪೂರೈಸಿ, ತದನಂತರ ವಿತರಣಾ ತೊಟ್ಟಿ ಮೂರರಿಂದ ನೀರನ್ನೆತ್ತಿ ವಿತರಣಾ ತೊಟ್ಟಿ ನಾಲ್ಕರ ಮುಖಾಂತರ ಗುರುತ್ವ ಕಾಲುವೆಗೆ ನಲವತ್ನಾಲ್ಕು ಪಾಯಿಂಟ್ ಐವತ್ತು ಕ್ಯೂಸೆಕ್ಸ್ ನೀರನ್ನು ಹರಿಸಲು ಯೋಜಿಸಲಾಗಿದೆ. ಗುರುತ್ವ ಕಾಲುವೆ ಒಟ್ಟು ಇನ್ನೂರ ಐವತ್ತೆರಡು ಪಾಯಿಂಟ್ ಅರವತ್ತೊಂದು ಕಿಲೋಮೀಟರ್ ಉದ್ದವಿದ್ದು, ಈ ಪೈಕಿ ನೂರ ಎಪ್ಪತ್ನಾಲ್ಕು ಪಾಯಿಂಟ್ ಆರು ಕಿಲೋಮೀಟರ್ ಪೂರ್ಣಗೊಂಡಿದ್ದು, ಇಪ್ಪತ್ತೆರಡು ಪಾಯಿಂಟ್ ಎಂಬತ್ತಾರು ಕಿಲೋಮೀಟರ್ ಪ್ರಗತಿಯಲ್ಲಿರುತ್ತದೆ. ಗುರುತ್ವ ಕಾಲುವೆಯ ಝೀರೋ ಕಿಲೋಮೀಟರ್ನಿಂದ ನಲವತ್ತೆರಡು ಕಿಲೋಮೀಟರ್ವರೆಗೆ ಕಾಮಗಾರಿಗಳು ಯಾವುದೇ ಅಡಚಣೆ ಇಲ್ಲದೆ ಪೂರ್ಣಗೊಂಡಿದ್ದು, ನಂತರದ ಕಾಮಗಾರಿಗಳು ಅರಣ್ಯ ಮತ್ತು ಭೂಸ್ವಾಧೀನ ಸಮಸ್ಯೆಯಿಂದಾಗಿ ಪೂರ್ಣಗೊಳ್ಳುವಲ್ಲಿ ವಿಳಂಬದ ಕಾರಣ ಗುರುತ್ವ ಕಾಲುವೆಯ ಮೂವತ್ತೆರಡು ಪಾಯಿಂಟ್ ಐವತ್ತು ಕಿಲೋಮೀಟರ್ನಲ್ಲಿರುವ ನಾಲಾ ಎಸ್ಕೇಪ್ ಮೂಲಕ ಸುಮಾರು ನೂರ ಮೂವತ್ತೆರಡು ಪಾಯಿಂಟ್ ಐವತ್ತು ಕಿಲೋಮೀಟರ್ ದೂರದಲ್ಲಿರುವ ವಾಣಿವಿಲಾಸ ಸಾಗರಕ್ಕೆ ವೇದ ವ್ಯಾಲಿಯ ಮುಖಾಂತರ ತಾತ್ಕಾಲಿಕವಾಗಿ ಹಾಗೂ ಪ್ರಾಯೋಗಿಕವಾಗಿ ನೀರನ್ನು ಹರಿಸಲು ಕಾರ್ಯಕ್ರಮ ರೂಪಿಸಲಾಗಿದೆ.
ಇದರ ಅನ್ವಯ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದಲೇ ಪೂರ್ವ ಪರೀಕ್ಷಾರ್ಥ ಚಾಲನಾ ಚಟುವಟಿಕೆಗಳನ್ನು ಕೈಗೊಳ್ಳಲಾಗಿದ್ದು, ವಿಆರ್ ನಾಲ್ಕು ಐದರಿಂದ ನೀರನ್ನೆತ್ತಿ ವಿತರಣಾ ತೊಟ್ಟಿ ಮೂರರವರೆಗೆ ನೀರನ್ನು ಪೂರೈಸಲಾಗಿತ್ತು. ಪ್ರಸ್ತುತ ಇವುಗಳ ಜೊತೆ ವಿಆರ್ ಒಂದು ಎರಡು ಎಂಟರಿಂದಲೂ ಸಹ ನೀರನ್ನೆತ್ತಿ ವಿತರಣಾ ತೊಟ್ಟಿ ನಾಲ್ಕರವರೆಗೆ ಪೂರೈಸಿ ಅಲ್ಲಿಂದ ಗುರುತ್ವ ಕಾಲುವೆಗೆ ಆಗಸ್ಟ್ ಇಪ್ಪತ್ತಾರರಂದು ಯಶಸ್ವಿಯಾಗಿ ನೀರು ಹರಿಸಲಾಗಿದ್ದು, ಗುರುತ್ವ ಕಾಲುವೆಯಲ್ಲಿನ ನೀರು ಮೂವತ್ತೆರಡು ಪಾಯಿಂಟ್ ಐವತ್ತು ಕಿಲೋಮೀಟರ್ನಲ್ಲಿರುವ ನಾಲಾ ಎಸ್ಕೇಪ್ ಮೂಲಕ ವೇದ ವ್ಯಾಲಿಯನ್ನು ಪ್ರವೇಶಿಸಿ ಈಗಾಗಲೇ ಹಳೆಬೀಡು ಕೆರೆಯು ತುಂಬಿ ಕೋಡಿ ಬಿದ್ದು ತದನಂತರ ಬೆಳವಾಡಿ ಕೆರೆಯನ್ನು ಪ್ರವೇಶಿಸಿದ್ದು, ಇಲ್ಲಿಂದ ವಾಣಿವಿಲಾಸ ಸಾಗರದತ್ತ ನೀರು ಹರಿಯಲಿದೆ. ಪ್ರಸ್ತುತ ವಿಆರ್ ಮೂರನ್ನು ಹೊರತುಪಡಿಸಿ ಉಳಿದ ಎಲ್ಲಾ ವಿಆರ್ಗಳಿಂದ ಸೆಪ್ಟೆಂಬರ್ ಐದರೊಳಗೆ ಪೂರ್ವ ಪರೀಕ್ಷಾರ್ಥ ನೀರನ್ನೆತ್ತಿ ಗುರುತ್ವ ಕಾಲುವೆಗೆ ಪೂರೈಸಲು ಯೋಜಿಸಲಾಗಿದೆ. ಎತ್ತಿನಹೊಳೆ ಸಮಗ್ರ ಕುಡಿಯುವ ನೀರಿನ ಯೋಜನೆಗಾಗಿ ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂತ್ಯದವರೆಗೆ ಒಟ್ಟಾರೆಯಾಗಿ ಸಂಚಿತ ರು ಹದಿನಾರು ಪಾಯಿಂಟ್ ನೂರ ಐವತ್ತೆರಡು ಪಾಯಿಂಟ್ ಐದು ಕೋಟಿಗಳ ಆರ್ಥಿಕ ಪ್ರಗತಿ ಸಾಧಿಸಲಾಗಿದ್ದು, ಯೋಜನೆಯನ್ನು ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನಲ್ಲಿ ಮಾರ್ಚ್ ಮೂವತ್ತೊಂದರ ಅಂತ್ಯಕ್ಕೆ ಸಾಧ್ಯತೆ ಮೇರೆಗೆ ಪೂರ್ಣಗೊಳಿಸಲು ಕಾರ್ಯಕ್ರಮ ರೂಪಿಸಲಾಗಿದೆ. ಎತ್ತಿನಹೊಳೆ ಯೋಜನೆಯ ಜಲಾಶಯದ ಪ್ರದೇಶದಲ್ಲಿ ನಿರ್ಮಿಸಲಾಗಿರುವ ಎಂಟು ವಿಆರ್ಗಳ ಹತ್ತಿರ ನೀರಿನ ಹರಿವನ್ನು ನಿಖರವಾಗಿ ಅಳೆಯುವ ಉದ್ದೇಶದಿಂದ ಜರ್ಮನ್ ತಂತ್ರಜ್ಞಾನವನ್ನೊಳಗೊಂಡ ಟೆಲಿಮೆಟ್ರಿ ವ್ಯವಸ್ಥೆಯನ್ನು ಎರಡ್ ಸಾವಿರದ ಹದಿನೆಂಟರಲ್ಲಿ ಸ್ಥಾಪಿಸಲಾಗಿದ್ದು, ಪ್ರಸ್ತುತ ಸಾಲಿನ ಮುಂಗಾರಿನ ಹಂಗಾಮಿನಲ್ಲಿ ಜೂನ್ ಒಂದರಿಂದ ಆಗಸ್ಟ್ ಇಪ್ಪತ್ತರವರೆಗೆ ಹದಿಮೂರು ಪಾಯಿಂಟ್ ಮೂವತ್ನಾಲ್ಕು ಟಿಎಂಸಿಯಷ್ಟು ನೀರು ಹರಿವಿನ ಪ್ರಮಾಣವು ದಾಖಲಾಗಿರುತ್ತದೆ. ಈ ಸಂದರ್ಭದಲ್ಲಿ ಸಂಸದರಾದ ಶ್ರೇಯಸ್ ಎಂ ಪಟೇಲ್, ಅರಸೀಕೆರೆ ಶಾಸಕ ಶಿವಲಿಂಗೇಗೌಡ, ಶಾಸಕ ಟಿವಿ ಜಯಚಂದ್ರ, ಹಿರಿಯೂರು ಶಾಸಕ ಎಂಸಿ ಸುಧಾಕರ್, ಎತ್ತಿನಹೊಳೆ ಯೋಜನೆ ನಿರ್ದೇಶಕ ಸಣ್ಣ ಚಿತ್ತಯ್ಯ, ಸ್ಥಳೀಯ ಕಾಂಗ್ರೆಸ್ ಮುಖಂಡ ಮುರಳಿ ಮೋಹನ್, ಶಾಸಕ ಸಿಮೆಂಟ್ ಮಂಜು, ಜಿಲ್ಲಾಧಿಕಾರಿ ಸತ್ಯಭಾಮ, ಕಾಂಗ್ರೆಸ್ ಮುಖಂಡ ಶ್ರೀಧರ್ ಗೌಡ ಮುಂತಾದವರು ಉಪಸ್ಥಿತರಿದ್ದರು. T V forty six Malenadu news, Sakleshpur.
ಮಾಡಲಿಕ್ಕೆ ಬಂದಿದ್ದೇನೆ. ಮೊದಲು ವಾರ ಇದನ್ನು ಬಂದು ನಾನೇ ಕಣ್ಣಲ್ಲಿ ನೋಡಬೇಕು. ನಮ್ಮ ಅಧಿಕಾರಿಗಳು ಬಂದು ನನ್ನ ಹತ್ರ ಅನೇಕ ದಾಖಲೆಗಳು, ವಿಡಿಯೋ ಎಲ್ಲ ತೋರಿಸಿದ್ರು. ಆದರೂ ನಾನು ನಾನೇ ಖುದ್ದಾಗಿ ಕಣ್ಣಲ್ಲಿ ನೋಡಬೇಕು ಅಂತೇಳಿ ನಾನು ನಮ್ಮ ಕೆಲವು ಹಿರಿಯ ಶಾಸಕರುಗಳೆಲ್ಲ ಇವತ್ತು ಬಂದು ನಾವೇ ಇದನ್ನ ಟ್ರಯಲ್ ರನ್ ಪ್ರಾರಂಭ ಮಾಡಿದ್ದೇವೆ. ನಿಮಗೆಲ್ಲ ಗೊತ್ತಿದೆ, ಹಿಂದೆ ಬಂದು ನಾನೇ ಬಂದು ಡೆಡ್ ಲೈನ್ ಕೊಟ್ಬಿಟ್ಟು ಹೋಗಿದ್ದೆ. ಸ್ವಲ್ಪ ಒಂದು ಎರಡು ಮೂರು ತಿಂಗಳು ಲೇಟ್ ಆಗಿದೆ. ಆದರೂ ಪವರ್ ಕೆಲಸ ಮಧ್ಯೆ ಏನೇನು ತೊಂದರೆ ಇದೆ ಎಲ್ಲ ನಿರ್ವಹಣೆ ಮಾಡಿದ್ದೇವೆ. ಇನ್ನು ಸ್ವಲ್ಪ ಫಾರೆಸ್ಟ್ ಕೆಲಸ ಉಳ್ಕೊಂಡಿದೆ. ಏಕೆಂದರೆ ಮಧ್ಯ ಫಾರೆಸ್ಟ್ ಸ್ವಲ್ಪ ಇನ್ನ ಅದಕ್ಕೆಲ್ಲ ಜಮೀನೆಲ್ಲ ಒದಗಿಸ್ಕೊಟ್ಟಿದ್ದೇವೆ. ಫಾರೆಸ್ಟ್ ಇಲಾಖೆಯವರ ಹತ್ರ ಕೂಡ ನಾನು ಮಾತಾಡ್ತೀನಿ, ನಾನು ಮುಖ್ಯಮಂತ್ರಿಗಳು ಮಾತಾಡ್ತೇವೆ. ಈಗ ಎಂಟು ವೇರಲ್ಲಿ ಐದು ವೇರ್ ಇವತ್ತು ನಾನು ಚಾಲು ಮಾಡಿದ್ದೇನೆ. ಸಾವಿರದ ಐನೂರು ಕ್ಯೂಸೆಕ್ ನೀರು ಈಗ ಎತ್ ಎತ್ತಿದ್ದೇವೆ. ಇನ್ನು ಮುಂದಕ್ಕೆ ಡೆಲಿವರಿ ಆಗೋ ಜಾಗಕ್ಕೂ ಹೋಗ್ತೇವೆ. ಸದ್ಯಕ್ಕೆ ಈ ನಾನು ಎಂಟತ್ತು ದಿನದಲ್ಲಿ ಏಕೆಂದ್ರೆ ನೀರು ಕಡಿಮೆ ಆಗೋಕ್ಕಿಂತ ಮುಂಚಿತವಾಗಿ ನಾನು ಹೊರಗಡೆ ಪ್ರವಾಸ ಇತ್ತು, ಒಂದು ಮೂರ್ನಾಲ್ಕು ದಿನ ಮುಂದಕ್ಕೆ ಹಾಕ್ತೀನಿ. ಚೀಫ್ ಮಿನಿಸ್ಟರ್ ಹತ್ರ ಮಾತಾಡಿ ಒಳ್ಳೆ ಶುಭ ದಿನ, ಶುಭ ಗಳಿಗೆ, ಶುಭ ಮುಹೂರ್ತ ನೋಡಿ ಮುಖ್ಯಮಂತ್ರಿಗಳನ್ನ ಕರ್ಕೊಂಡು ಬಂದು ಅವ್ರ ಕೈಲಿ ಇದನ್ನ ಚಾಲನೆ ಮಾಡಿಸುವಂತ ಕೆಲಸವನ್ನ ಮಾಡ್ತೀನಿ. ಯಾಕೆಂದ್ರೆ ನಾನು ಇಲ್ಲಿ ಬಂದು ಆ, ಕಣ್ಣಲ್ಲಿ ನೋಡ್ಬೇಕಾಗಿತ್ತು. ನಮ್ಮ ಏನು ಬಹಳ ದೊಡ್ಡ ಈ ರಾಜ್ಯಕ್ಕೆ ದೊಡ್ಡ ಯೋಜನೆ ಏನಿದೆ ಇದು ಚಾಲನೆ ಮಾಡಬೇಕಾಗಿದೆ. ಆ ದೃಷ್ಟಿಯಿಂದ ನನ್ನೆಲ್ಲ ನೋಡ್ಬಿಟ್ಟು ನಮ್ಮ ಎಲ್ಲ ಮಂತ್ರಿ ಸಹೋದ್ಯೋಗಿಗಳಿಗೆಲ್ಲ ತಿಳಿಸಿ ಬಂದು ಇಲ್ಲಿ ಪೂಜೆ ಮಾಡುವಂತ ಕೆಲಸ ಮಾಡಿ ಇದನ್ನ ಉದ್ಘಾಟನೆ ಮಾಡುವಂತ ಕೆಲಸವನ್ನು ನಾವು ಮಾಡ್ತೀವಿ.
ಕೆಲವು ಕಡೆ ಅರಣ್ಯದವರು ಭೂಮಿನ ಬಿಟ್ಕೊಡ್ತಿಲ್ಲ ಸರ್. ನೀವು ಹೇಳಿದ್ರು ಬಿಡ್ತಿಲ್ಲ ಸರ್. ಅದರಿಂದ ಕೆಲವು ಕಡೆ ಕಾಮಗಾರಿಗೆ ಅಡ್ಡಿಯಾಗಿದೆ ಅರಣ್ಯ ಇಲಾಖೆಯಿಂದ.
ಹೌದು, ಅರಣ್ಯ ಇಲಾಖೆಯಿಂದ ಅಡ್ಡಿಯಾಗಿದೆ. ನಾನು ಅವ್ರನ್ನೆಲ್ಲ ಕರೆದಿದ್ದೀನಿ, ಮಾತಾಡ್ತೀನಿ. ನಾವು ಅರಣ್ಯ ಇಲಾಖೆಯವ್ರನ್ನ ನಾವು ಸೈಡ್ಗಿಟ್ಟು ನಮ್ಮ ಕೆಲಸನ ನಾವು ಮಾಡೇ ಮಾಡ್ತೀವಿ.
ಸರ್, ಈ ಭಾಗಕ್ಕೆ ಇನ್ನಷ್ಟು
ಸರ್, ಇವತ್ತು ಪಂಪ್ ಆಗ್ತಿರೋ ವಾಟರ್ ರೀಚಿಂಗ್ ಪಾಯಿಂಟ್ ಯಾವ್ದು ಸರ್?
ಈಗ ಅವ್ರಿಗೆ ಅವ್ರಿಗೆ ಜಮೀನ್ ಅಂತ ನಾವು ಆಲ್ಟರ್ನೇಟ್ ಜಾಗನ ಕೊಡ್ಸ್ಕೊಟ್ಟಿದ್ದೇವೆ.
ಸರ್, ಇವಾಗ ಪಂಪ್ ಆಗ್ತಿರೋ ವಾಟರ್ ರೀಚಿಂಗ್ ಪಾಯಿಂಟ್ ಯಾವ್ದು?
ಸರ್, ಈಗ ಪಂಪ್ ಮಾಡಿದ್ದು ರೀಚಿಂಗ್ ಪಾಯಿಂಟ್ ಈಗ ಇಲ್ಲಿ ಆನ್ ಮಾಡಿದ್ದು ಈ ನೀರು ಎಲ್ಲಿಗೆ ಬೀಳುತ್ತೆ?
ರೀಚಿಂಗ್ ಪಾಯಿಂಟ್ ಯಾವ್ದು? ಈಗ ಈಗ ಎಲ್ಲಿಗೆ ಹೋಗ್ತದೆ?
ನಿಮ್ಗೆಲ್ಲ ಡೀಟೇಲ್ ಇಲ್ಲಿ ರಿಪೋರ್ಟ್ ಕೊಡ್ತಾ ಇದೀನಿ ನಾನು. ಎಲ್ಲ ನಿಮ್ಗೆಲ್ಲ ಸ್ಟೇಟ್ಮೆಂಟ್, ರಿಟರ್ನ್ ಸ್ಟೇಟ್ಮೆಂಟ್ ನಾನು ಕೊಡ್ತೇನೆ.
ಸರ್, ಈ ಭಾಗ
ಸರ್, ಸಿ ಎಂ ಸಿ ಎಂ ಅವ್ರು ಯಾವ ಡೇಟಿಗೆ ಅಂತ ಏನಾರು ಇದು ಮಾಡಿದ್ದೀರಾ ಸರ್?
ಇನ್ನ ಮಾತಾಡ್ಬೇಕಪ್ಪ ಫಸ್ಟು. ನಾನು ಹಂಗೆಲ್ಲ ನೀ ಹೇಳ್ದಂಗೆಲ್ಲ ನಾನು ಕೇಳಕ್ಕಾಗತ್ತಾ?
ಅಲ್ಲ ಸರ್, ಮುಂದಿನ ತಿಂಗಳು, ಎರಡು ತಿಂಗಳು, ಆ ಥರ.
ನಾನು ಕಣ್ಣಲ್ಲಿ ನಾನು ಇದನ್ನ ನೋಡಿ ನನಗೆ ಸಮಾಧಾನ ಆದ್ಮೇಲೆ ಕೂತ್ಕೊಂಡು ಒಳ್ಳೆಯದಕ್ಕೆಲ್ಲ ಫಸ್ಟ್ ಮುಹೂರ್ತ ಎಲ್ಲ ಫಿಕ್ಸ್ ಮಾಡ್ತೀನಿ.
ಸರ್, ಈ ಭಾಗಕ್ಕೆ ಇನ್ನಷ್ಟು ಅನುದಾನ ಕೇಳಿದ್ದಾರೆ.
ಅವೆಲ್ಲ ಅವೆಲ್ಲ ರಿಪೇರಿ ಮಾಡಿಸ್ತೀವಿ, ತಲೆ ಕೆಡ್ಸ್ಕೊಬೇಡಿ.
ಅನು
ಎಲ್ಲೆಲ್ಲಿ ಡ್ಯಾಮೇಜ್ ಆಗಿದೆ ಎಲ್ಲ ರೆಡಿ ಮಾಡೋಣ.
ಸರ್, ಈ ಸರ್, ಈ ಕ್ಷೇತ್ರಕ್ಕೆ ಅನುದಾನದ ಕೇಳ್ತಾರೆ.
ಸರ್, ಸ್ಥಳೀಯ ಶಾಸಕರೇ ಆರೋಪ ಮಾಡಿದ್ದಾರೆ ಸರ್, ಅವೈಜ್ಞಾನಿಕವಾಗಿ ಗುಡ್ಡ ಕೆಡತಿದ್ದಾರೆ, ನಮ್ಗೆ ಒಂದ್ ರೂಪಾಯಿ ಪರಿಹಾರನೂ ಕೊಟ್ಟಿಲ್ಲ, ಹತ್ತು
ಆಯ್ತು,
ಅನುದಾನ ಇನ್ನಷ್ಟು ಬಿಡುಗಡೆ ಮಾಡಬೇಕು ಅಂತ ಕೇಳಿದ್ದಾರೆ.
ವರ್ಷಕ್ಕೆ ಏನು ಉಳಿದಿಲ್ಲ ಅಂತ.
ಅವ್ರ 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 ಹತ್ರ ಕೂತ್ಕೊಂಡು ಮಾತಾಡ್ತೀನಿ.
ಓಕೆ.